ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಕರ್ನಾಟಕದ ಉಪಮುಖ್ಯಮಂತ್ರಿ ಹಾಗೂ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರಿಗೆ ಕೇಂದ್ರ IT ಇಲಾಖೆ ನೋಟಿಸ್ ಕಳಿಸಿದೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ಮೇಲೆಯೂ ಬಿಜೆಪಿ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳ ಕೆಲಸ ಇನ್ನೂ ನಿಂತಿಲ್ಲ. ಅವುಗಳನ್ನು ನಿಯಂತ್ರಿಸಬೇಕಾಗಿದ್ದ ಚುನಾವಣಾ ಆಯೋಗ ಎಲ್ಲಿ ನಿದ್ದೆ ಮಾಡುತ್ತಿದೆ ಎಂದೂ ಗೊತ್ತಿಲ್ಲ. ಈಗ ನಮ್ಮ ಉಪಮುಖ್ಯಮಂತ್ರಿ ಶಿವಕುಮಾರ್ ಹೇಳುವ ಪ್ರಕಾರ ಈ ಹಿಂದೆ ತೀರ್ಪು ಆಗಿರುವ ಪ್ರಕರಣದಲ್ಲಿ ಈಗ ಅವರಿಗೆ ಪುನಃ ನೋಟಿಸ್ ಜಾರಿಗೊಳಿಸಲಾಗಿದೆ. ಅಂದರೆ ಇದೊಂದು ಬಿಜೆಪಿಯ ಭಿನ್ನ ರೀತಿಯ ಭ್ರಷ್ಟಾಚಾರದ ಕತೆ ಆಗಿಲ್ವೇ ವೀಕ್ಷಕರೇ? ನೀವು ಯೋಚಿಸಿ ನೋಡಿ. ಆದ್ದರಿಂದ ಇವತ್ತು ಜನರು ಹೇಳ್ತಾ ಇರುವುದು ಭ್ರಷ್ಟಾಚಾರದ ಕುರಿತು ಮಾತಾಡುವ ಹಕ್ಕು, ಅರ್ಹತೆ ಬಿಜೆಪಿಗಿಲ್ಲ ಎಂದು. ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ನಿಂದಾಗಿ ಮುಖಭಂಗ ಆದ ನಂತರ ಪ್ರಧಾನಿ ಮೋದಿ ಪ್ರತಿಪಕ್ಷಗಳನ್ನೇ ಭ್ರಷ್ಟಾಚಾರಿ ಅಂತ ಕರೆದು ದೇಶದ ಜನರನ್ನು ನಂಬಿಸಲು ನೋಡ್ತಾ ಇದ್ದಾರೆ. ತಾಜಾ ಉದಾಹರಣೆಯೊಂದನ್ನು ತೆಗೆದುಕೊಳ್ಳಿ. ವರದಿಯಾದಂತೆ ಪಶ್ಚಿಮ ಬಂಗಾಳದ ಕೃಷ್ಣನಗರದ ಸಂಸತ್ತು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಾಜಮಾತೆ ಅಮೃತ ರಾಯ್ ಜೊತೆ ಫೋನ್ ಕರೆ ಮಾಡಿದ ಮೋದಿಜಿಯವರು ಭ್ರಷ್ಟಾಚಾರಿಗಳು ಬಡವರಿಂದ ದೋಚಿದ ಮತ್ತು ಇಡೀ ವಶಪಡಿಸಿಕೊಂಡಿರುವ 3,000 ಕೋಟಿ ರೂಪಾಯಿ ಬಡವರಿಗೆ ಮರಳಿಸಬೇಕು, ಮುಂದಿನ ಲೋಕಸಭೆಯಲ್ಲಿ ಬಡವರಿಗೆ ಹಂಚುವ ಕುರಿತು ಸೂಕ್ತ ಕಾನೂನು ಮಾಡುವ ಕುರಿತು ಚಿಂತನೆ ನಡೆಸುತ್ತಿರುವ ಎಂದು ಅಮೃತ್ ರಾಯ್ ಅವರಿಗೆ ಹೇಳಿದ್ದಾರೆ. ಜನರನ್ನು ಯಾವ ರೀತಿ ಬಲೆಗೆ ಹಾಕಬೇಕು ಎಂದು ಮೋದಿಗೆ ಗೊತ್ತೇ ಇದೆ. ಎಂಥ ಧೈರ್ಯ ನೋಡಿ. ಬೆಲೆ ಏರಿಕೆ, ನಿರುದ್ಯೋಗ, ಅಡಿಗೆ ಅನಿಲ, ಪೆಟ್ರೋಲ್ ಡೀಸೆಲ್ಗಳ ದರ ಹೆಚ್ಚಳ, ಹೀಗೆ ಬಡ ಜನರನ್ನು ಬಸವಳಿಯುವಂತೆ ಮಾಡಿದರೂ ಮತ್ತೆ ಮೂರನೇ ಬಾರಿಗೆ ತಾನೇ ಗೆಲ್ಲುವುದು, ತಾನೇ ಪ್ರಧಾನಿಯಾಗುವುದು, ಬಿಜೆಪಿ ಅಧಿಕಾರಕ್ಕೆ ಬರುವುದು ಎಂದು ಧೈರ್ಯದಿಂದ ಹೇಳ್ತಾ ಇದ್ದಾರೆ. ಜನರನ್ನ ನಂಬಿಸುವ ಕಲೆ ಮೋದಿಯವರಿಗೆ ಗೊತ್ತಿದೆ. ಹಾಗಿದ್ದರೆ ಡಿಕೆಸಿ ಅವರಿಗೆ ಗೊತ್ತಿಲ್ಲ ಅಂತಲಾ? ಅಲ್ಲ, ಡಿಕೆಸಿ ಅವರು ಕೂಡ ಇವತ್ತು ದೇಶದ ರಾಜಕಾರಣದಲ್ಲಿ ಚಾಣಕ್ಯ ಅಂತಲೇ ಗುರುತಿಸ್ತಾ ಇದ್ದಾರೆ. ಅದು ಬೇರೆ ವಿಚಾರ. ಇನ್ನು ಮೋದಿಯವರು 3,000 ಕೋಟಿ ಬಡವರಿಗೆ ಹಂಚುವುದು, ಬಡವರಿಂದ ಹಣ ದೋಚಿದವರಿಂದ ವಶಪಡಿಸಿಕೊಳ್ಳುವುದು ಅಂತಾರಲ್ಲ, ಅದು ಯಾವುದು? ಮೋದಿಜಿಯವರು ಉಚಿತವಾಗಿ ಜನರಿಗೆ ಕೊಡಬಹುದಾ? ಕೊಡೋದಾಗಿದ್ರೆ ದಿಲ್ಲಿ ಸರ್ಕಾರದಲ್ಲಿ ಕೇಜ್ರಿವಾಲ್ ಉಚಿತಗಳನ್ನು ಕೊಟ್ಟಾಗ, ಜನರಿಗೆ ಕೊಟ್ಟಾಗ ಅದನ್ನು ರೇವಡಿ ಎಂದು ಕರೆದದ್ದು, ಹಂಗಿಸಿದ್ದು, ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿದ್ದು ಇದೇ ಮನುಷ್ಯ ಮೋದಿ. 3,000 ಕೋಟಿ ರೂಪಾಯಿಗಳನ್ನ ಬಡವರಿಗೆ ಕೊಡುತ್ತೇನೆ ಎನ್ನುವ ಮಾತನ್ನು ಜನರು ಅಷ್ಟು ಸುಲಭದಲ್ಲಿ ಒಪ್ಪಲು ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ಸರಿಯಾಗಿ ಯೋಚಿಸುವುದಾದ್ರೆ ಅಮೃತ ರಾಯ್ ಕೂಡ ಮೋದಿಯವರ ಮಾತನ್ನು ನಂಬಲು ಕಷ್ಟಪಡಬಹುದು. ಚುನಾವಣೆ ಗೆಲ್ಲುವುದಕ್ಕಾಗಿ ನರೇಟಿವ್ ಸೃಷ್ಟಿಸುವ ಪ್ರಯತ್ನ ಇದು. ಅಮಿತ್ ಶಾರ ಮಾತಲ್ಲಿ ಹೇಳುವುದಾದ್ರೆ ಜುಮ್ಲಾ, ಸತ್ಯ ಹೇಳುವುದಾದ್ರೆ ಇದು ಅಪ್ಪಟ ಸುಳ್ಳು.
ಜನರು ಸತ್ಯ ಸ್ಥಿತಿ ಗುರುತಿಸಿದಂತೆ ಪರದೆ ಎಳೆಯುವುದು. ಈಗ ಮೋದಿಜಿಯವರು ಪ್ರತಿಪಕ್ಷಗಳು ಬಡವರಿಂದ ದೋಚಿದ್ದು ಅಂತಾರಲ್ಲ, ಅದು ಯಾವುದು? ಬಿಜೆಪಿಯ ಉಪಾಯ ನೋಡಿ, ತನಿಖಾ ಅಧಿಕಾರಿಗಳ ಮೂಲಕ ನೋಟಿಸು ಕಳುಹಿಸಿ ಹೆದರಿಸುವುದು. ಒಂದು ಕಡೆ ಜನಸಾಮಾನ್ಯರು ಹೀಗೆ ನೋಟಿಸು ಕಳುಹಿಸಲ್ಪಟ್ಟ ಡಿಕೆಶಿ ಅಂತ ನಾಯಕರನ್ನು ಪರಮಭ್ರಷ್ಟ ಅಂತ ತಿಳಿಯುವಂತೆ ಮಾಡುವುದು, ಅಲ್ಲದಿದ್ರೆ ಡಿಕೆಶಿ ಅಂತ ನಾಯಕರು ಜೈಲು ಪಾಲಾಗುವ ಹೆದರಿಕೆಯಿಂದ ಸೀದಾ ಬಿಜೆಪಿಗೆ ಹೋಗಿ ಕುಳಿತುಕೊಳ್ಳಬಹುದು. ಈ ರೀತಿ ಎರಡು ಉದ್ದೇಶದಿಂದ ಮೋದಿಜಿಯವರ ಸರ್ಕಾರದ ಇಲಾಖೆಗಳು ನೋಟಿಸು ಕಳಿಸುತ್ತವೆ. ಆದರೆ ಡಿಕೆಶಿ ಆ ಥರದವರಲ್ಲ. ಈ ಹಿಂದೆ ಕೂಡ ಅವರನ್ನು ಸಿಬಿಐ ಜೈಲಿಗಟ್ಟಿ ನೋಡಿದೆ, ಪ್ರಯೋಜನ ಆಗಿಲ್ಲ. ಬಿಜೆಪಿಯ ಕನಸು ನನಸಾಗಲು ಸಾಧ್ಯ ಇಲ್ಲ ಅಂತ ಹಿಂದಿನ ಅನುಭವಗಳಿಂದ ಜನರು ಹೇಳ್ಬೋದು. ಒಟ್ಟಿನಲ್ಲಿ ಅಧಿಕಾರ ಉಳಿಸುವುದಕ್ಕಾಗಿ, ಅಧಿಕಾರ ಗಳಿಸುವುದಕ್ಕಾಗಿ ಮತ್ತು ಅಧಿಕಾರದಲ್ಲಿ ಮುಂದುವರಿಯುವುದಕ್ಕಾಗಿ ಇಂತಹ ಮೋಸದ ಜಾಲ ಹೆಣೆದು ವಿರುದ್ಧ ಧ್ವನಿಗಳನ್ನು, ಪ್ರತಿಪಕ್ಷದವರನ್ನು ದಮನಿಸುವುದಿದೆಯಲ್ಲ, ಇದು ಪರಮ ಭ್ರಷ್ಟಾಚಾರ ಆಗಿದೆ. ಇಂಥವರನ್ನು ಅಧಿಕಾರದಿಂದ ಕೆಳಗಿಳಿಸಲೇಬೇಕಾಗಿದೆ, ಜನರು ತೀರ್ಮಾನಿಸಲೇಬೇಕಾಗಿದೆ. 2024ರ ಚುನಾವಣೆ ಜನರ ಮುಂದಿದೆ. ಅವರು ಓಟು ಕೊಟ್ಟು ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ಇಂಥವರನ್ನ ಮತ್ತಷ್ಟು ಬೆಳೆಸಿದ್ರೆ ಪ್ರಜಾಪ್ರಭುತ್ವ ಸತ್ತೇ ಹೋಗುತ್ತೆ. ಡಿಕೆಶಿಗೆ IT notice ಕಳಿಸಿದ್ದನ್ನೇ ಎತ್ತಿಕೊಳ್ಳಿ. ಹಾಗಾದ್ರೆ ಮೋದಿ ಆಡಳಿತದಲ್ಲಿ ಮೋದಿ ಬಯಸುವವರೆಗೂ ಪ್ರತಿಪಕ್ಷಗಳ ನಾಯಕರ ವಿರುದ್ಧ ಕೋರ್ಟಿನಿಂದ ತೀರ್ಪು ಬಂದರೂ ಕೂಡ ಪ್ರಕರಣಗಳು ಮುಗಿಯುವುದಿಲ್ಲ, ರೀ ಓಪನ್ ಆಗುತ್ತೆ ಅಂತಾಯಿತು. ತೀರ್ಪಾದ ಪ್ರಕರಣಗಳನ್ನು ಪುನಃ ಅಗೆದು ಬಗೆದು ತೆಗೆಯಲಾಗ್ತಿದೆ ಅಂದ್ರೆ ಮತ್ತಿಂಥದ್ದು ಮತ್ತಿನ್ನೇನು? ಇವೆಲ್ಲ ನೋಡುವಾಗ ಆಯುಷ್ಯ ಇರುವಷ್ಟು ಕಾಲ ಮೋದಿ ಮತ್ತು ಬಿಜೆಪಿ ಈ ದೇಶದಲ್ಲಿ ಅಧಿಕಾರದಲ್ಲಿ ಕುಳಿತುಕೊಳ್ಳುತ್ತದೆ ಅಥವಾ ಕುಳಿತುಕೊಳ್ಳಲು ನಿರ್ಧರಿಸಿದೆ ಅಂತಾಯಿತು. ಆದರೆ ಆಯುಷ್ಯ ನಮ್ಮ ನಿಯಂತ್ರಣದಲ್ಲಿಲ್ಲ. ವಯಸ್ಸು, ಆಯುಷ್ಯ, ಆರೋಗ್ಯ ದೇವನು ಕೊಡಬೇಕು. ಅವನ ವಿರುದ್ಧ ನಿಮಗೆ ಇಡಿ, IT, CBI ಕಳಿಸಲು ಆಗುವುದಿಲ್ಲ. ಇರಲಿ, ಈಗ IT ನೋಟಿಸಿನ ಕುರಿತು ಪ್ರತಿಕ್ರಿಯೆ ನೀಡಿದ ಡಿಕೆಶಿ ಅವರು ಹೇಳಿದ್ದು, ನಮ್ಮ ದೇಶದಲ್ಲಿ ಕಾನೂನಿದೆ, ಈ ರೀತಿ ಮಾಡಬೇಕೆಂದು ಬಿಜೆಪಿ ಅಧಿಕಾರಿಗಳಿಗೆ ಹೇಳಿಕೊಡ್ತಾ ಇದೆ, ಅಂದ್ರೆ ನಾನು ಇದಕ್ಕೆ ಹೆದರಲ್ಲ ಎಂದು ಡಿಕೆಶಿ ಸಂದೇಶವನ್ನು ಬಿಜೆಪಿಗೆ ಸ್ಪಷ್ಟವಾಗಿ ನೀಡಿದ್ದಾರೆ. ಬಿಜೆಪಿ ಗೊತ್ತು, ಹೆದರಿದವರು ಹೋಗಿ ಬಿಜೆಪಿ ಸೇರಿಕೊಳ್ತಾರೆ. ಇನ್ನು ಹೆದರದಿದ್ರೆ ಇಡಿ, IT, CBI ಇವೆಲ್ಲ ಕಾರ್ಯಾಚರಣೆ ಶುರು ಮಾಡುತ್ತಾರೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ನ ದೊಡ್ಡ ನಾಯಕರಾಗಿದ್ದ ಮಾಜಿ ಲೋಕಸಭಾ ಸ್ಪೀಕರ್ ಶಿವರಾಜ್ ಪಾಟೀಲ್ ಇವರ ಸೊಸೆ ಬಿಜೆಪಿ ಸೇರಿದ್ದಾರೆ. ಅರ್ಚನಾ ಪಾಟೀಲ್ ಅವರ ಪತಿ ಶೈಲೇಶ್ ಪಾಟೀಲ್ ಚಂದೂರ್ಕರ್ ಈಗಲೂ ಕಾಂಗ್ರೆಸ್ನ ರಾಜ್ಯ ಕಾರ್ಯದರ್ಶಿ ಆಗಿದ್ದಾರೆ. ಆದರೆ ಅರ್ಚನಾ ಹೇಳುವುದು, ರಾಜಕೀಯದಲ್ಲಿ ಕೆಲಸ ಮಾಡಲು ನಾನು ಬಯಸಿದ್ದೇನೆ, ಅದಕ್ಕಾಗಿ ಬಿಜೆಪಿ ಹೋಗಿದ್ದೇನೆ. ಪ್ರಧಾನಿಯವರ ನಾರಿ ಶಕ್ತಿ ಅಭಿಯಾನ ಬಹಳ ಪ್ರೇರಣೆ ತನಗೆ ನೀಡಿದೆ ಎಂದು ಹೇಳಿದೆ, ಅದಕ್ಕಾಗಿ ಅವರು ಹೋಗಿದ್ದು. ಅರ್ಚನಾ ಪಾಟೀಲ್ ಮಾತ್ರ ಅಲ್ಲ, ಶಿವರಾಜ್ ಪಾಟೀಲ್ರ ಸಹಾಯಕ ಎಂಬಂತಿದ್ದ ಮಾಜಿ ಸಚಿವ ಬಸವರಾಜ್ ಮುರ್ಕಾರ್ ಕೂಡ ಬಿಜೆಪಿ ಸೇರಲು ತೀರ್ಮಾನಿಸಿದ್ದಾರೆ. ಬಹುಶಃ ಇವರೆಲ್ಲ ಬಿಜೆಪಿ ಸೇರ್ಪಡೆಯಾಗುತ್ತಿರುವುದರ ಹಿಂದೆ ಏನಾದರೂ ನೋಟಿಸ್ ಇದೆಯಾ ಎನ್ನುವಂಥ ಸಂದೇಹ ಹುಟ್ಟಿಕೊಳ್ಳುವಂತಾಗಿದೆ ಡಿಕೆಶಿ ಅವರಿಗೆ ನೋಟಿಸ್ ಬಂದ ಮೇಲೆ. ಯಾಕೆಂದ್ರೆ ಮೋದಿ ಸರ್ಕಾರದ ತನಿಖೆ ಸಂಸ್ಥೆಗಳನ್ನ ಎದುರಿಸಿ ನಿಲ್ಲುವ ಶಕ್ತಿ ಕೇಜ್ರಿವಾಲ್, ರಾಹುಲ್ ಗಾಂಧಿಯವರಂತೆ ಎಲ್ಲರಿಗೂ ಇರುತ್ತದೆ ಎಂದು ಹೇಳಬರುವುದಿಲ್ಲ, ನಿರೀಕ್ಷಿಸಲು ಸಾಧ್ಯವೂ ಇಲ್ಲ. ಈಗಾಗಲೇ ಪ್ರತಿಪಕ್ಷದ ಹಲವಾರು ನಾಯಕರನ್ನು ಬಿಜೆಪಿ ಸರ್ಕಾರ ತನ್ನ ತನಿಖಾ ಸಂಸ್ಥೆಗಳ ಮೂಲಕ ಕೈ ಕಟ್ಟಿ ಹಾಕಿದೆ, ಬಿಜೆಪಿಗೆ ಸೇರಿಸಿಕೊಂಡಿದೆ, ಇಲ್ದಿದ್ರೆ ಎಡೆಮುರೆ ಕಟ್ಟಿ ಜೈಲಿನೊಳಗೆ ಸೇರಿಸಿದೆ. ಬಹುಶಃ ಪ್ರತಿಪಕ್ಷ ನಾಯಕರು ಬಿಜೆಪಿಗೆ ಹೋಗುತ್ತಿರುವ ಪ್ರಬಲ ಕಾರಣ ಇದು. ಕಾಂಗ್ರೆಸ್ ಪಾರ್ಟಿಯ ಫಂಡನ್ನು, ಹಣವನ್ನು ಮುಟ್ಟುಗೋಲು ಇನ್ಕಮ್ ಟ್ಯಾಕ್ಸ್ ಹಾಕಿದೆ ಮತ್ತು ಕಾಂಗ್ರೆಸ್ಸಿನಿಂದ 1.7 ಕೋಟಿ ದಂಡ ಭರಿಸಬೇಕು ಅಂತ ಕೂಡ ಹೇಳಿದೆ. ಒಂದು ಕಡೆ ಹಣವನ್ನ ಫ್ರೀಸ್ ಮಾಡಿಟ್ಟದ್ದು, ಇನ್ನೊಂದು ಕಡೆ ದಂಡ ತೆರಬೇಕು ಎಂದು ಹೇಳೋದು. ರಾಹುಲ್ ಗಾಂಧಿಯವರು ಹೇಳ್ತಾ ಇದ್ದಾರೆ, ಒಂದು ವೇಳೆ ಅಧಿಕಾರಕ್ಕೆ ಬಂದ್ರೆ ಇಂತಹ ಅವ್ಯವಸ್ಥೆಗೆ ಸರಿಯಾದ ಮದ್ದನ್ನು ನಾವು ಅರಿತೇವೆ ಎಂದು. ಆದರೆ ಅಧಿಕಾರಕ್ಕೆ ಬರಬೇಕು ಅಷ್ಟೇ, ಜನರು ಓಟು ಕೊಡಬೇಕು ಅಷ್ಟೇ. ಒಂದು ವೇಳೆ ಜನರು ಓಟು ಕೊಟ್ಟರು ಕೂಡ ಇವಿಎಂನಂತಹ, ವೋಟಿಂಗ್ ಮೆಷಿನ್ನಂತಹ ಹ್ಯಾಕ್ ಮಾಡಲು ಸಾಧ್ಯ ಇದ್ರೆ ರಾಹುಲ್ ಗಾಂಧಿಯವರಾಗಲಿ ಪ್ರತಿಪಕ್ಷವಾಗಲಿ ಅಧಿಕಾರಕ್ಕೆ ಬರುವುದು ಕಷ್ಟ ಇದೆ. ಅದರಿಂದಲೇ ಇಷ್ಟು ಧೈರ್ಯದಿಂದ ಈ ತನಿಖಾ ಸಂಸ್ಥೆಗಳು ಪ್ರತಿಪಕ್ಷಗಳವರ ವಿರುದ್ಧ ಏರಿ ಹೋಗ್ತದ ಎನ್ನುವ ಸಂದೇಹ ಕೂಡ ಬಲವಾಗಿದೆ. ರಾಹುಲ್ ಗಾಂಧಿಯವರು ಹೇಳುವುದು, ಕಾಂಗ್ರೆಸ್ಸಿನಿಂದ ದಂಡ ಕೇಳುವ IT ಬಿಜೆಪಿಯಿಂದ, ಆಳುವ ಪಕ್ಷದಿಂದ 4.6 ಸಾವಿರ ಕೋಟಿ ದಂಡ ಕೇಳುತ್ತಿಲ್ಲ ಏಕೆ ಎನ್ನುವಂಥದ್ದು. ಏನೇ ಇದ್ರೂ 2024ರಲ್ಲಿ 400 ಸೀಟು ಗೆದ್ದೇ ಗೆಲ್ಲಬೇಕು ಅನ್ನೋದು ಬಿಜೆಪಿಯ, ಮೋದಿಯ, ಅಮಿತ್ ಶಾರ, ಜೆಪಿ ನಡ್ಡರ ಗುರಿಯಾಗಿದೆ. ಅದಕ್ಕೆ ಏನು ಬೇಕಾದರೂ ಅವ್ರು ಮಾಡ್ತಾರೆ ಅನ್ನುವುದು ಇತ್ತೀಚಿನ ಬೆಳವಣಿಗೆಯಿಂದ ಗೊತ್ತಾಗ್ತಾ ಇದೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ಮೇಲೆಯೂ ಇಡಿ, ಐಟಿಗಳು ದಾಳಿ ಮಾಡುತ್ತಿರುವುದು ಇನ್ಯಾಕೆ ಅಂತ ಜನರು ಕೇಳ್ತಾ ಇದ್ದಾರೆ. ಚುನಾವಣಾ ಆಯೋಗ ಎಲ್ಲಿ ಮಲಗಿದೆ ಎಂದು ಜನರು ಕೇಳ್ತಾ ಇದ್ದಾರೆ. ಇಂತಹ ಪ್ರಜಾಪ್ರಭುತ್ವವನ್ನು ಸಾಯಿಸುವ ಪ್ರಯತ್ನ ಕಂಡುಬರುವುದರಿಂದಲೇ ಇವತ್ತು ಅಮೆರಿಕ, ಜರ್ಮನಿ ಮೋದಿ ಸರ್ಕಾರದ ವಿರುದ್ಧ ಮಾತಾಡಿದ್ದು ಎಂದೂ ಹೇಳುವರಿದ್ದಾರೆ. ಏನೇ ಇದ್ರೂ ನಮ್ಮ ಆಂತರಿಕ ವಿಷಯದಲ್ಲಿ ವಿದೇಶಿಗಳು ಕೈ ಹಾಕಬಾರದು ಎನ್ನುವುದು ನಮ್ಮ ಸ್ಪಷ್ಟ ನಿಲುವಾಗಿದೆ. ಬಿಜೆಪಿ ತನಗೆ ಎಲ್ಲೆಲ್ಲ ಓಟು ಧ್ರುವೀಕರಣ ಆಗ್ಬೋದು, ತಾನು ಗೆಲ್ಬೋದು ಅನ್ನುವುದು ಪ್ರತಿಪಕ್ಷಗಳ ಪ್ರಬಲ ನಾಯಕರನ್ನು ಮಾತ್ರ ಅಲ್ಲ, ಅವರ ವಿರುದ್ಧ ಕಾನೂನು ಮಾಡುತ್ತಾ ಹಿಂದುತ್ವದ ಓಟುಗಳನ್ನು ಧ್ರುವೀಕರಿಸುವುದಕ್ಕೆ ಬೇಕಾದ ಕೆಲಸಗಳನ್ನೆಲ್ಲ ಬಹಳ ಸ್ಪಷ್ಟವಾಗಿ ಮಾಡಿ ಮುಗಿಸಿದೆ. ಈಗಾಗಲೇ ಮುತ್ತಲಾಕ, UCA ಮುಂತಾದ ಕಾನೂನುಗಳೆಲ್ಲ ಮುಸ್ಲಿಮರನ್ನು ಕೇಂದ್ರೀಕರಿಸಿ ಮಾಡಿದ್ದು, ಬೇರೆ ಕಾನೂನು ಯಾವುದು ಮಾಡುವುದಿಲ್ಲ. ಪ್ರತಿಪಕ್ಷಗಳನ್ನ ಬೆನ್ನಟ್ಟುವ ಕೆಲಸವನ್ನ ಮಾಡುತ್ತೆ. ಜನರು ಚುನಾವಣೆಯ ಕಾಲದಲ್ಲಿ ಪ್ರಜಾಪ್ರಭುತ್ವದ ವಿರುದ್ಧ ಈ ಪ್ರಯೋಗವನ್ನ ತಡೆದು ನಿಲ್ಲಿಸುವ ಶಕ್ತಿಯನ್ನ ಸ್ವಯಂ ಹೊಂದಿದ್ದಾರೆ. ಪ್ರಜಾಪ್ರಭುತ್ವವನ್ನು ರಕ್ಷಿಸುವ ಕೆಲಸವನ್ನು ಅವರು ಮಾಡಬೇಕು. ಸಂವಿಧಾನದ ಮೌಲ್ಯಗಳನ್ನು ಉಳಿಸುವ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಸರಿಯಾದ ಜನರನ್ನು ಆಯ್ಕೆ ಮಾಡಬೇಕು. ಪ್ರಜೆಗಳು ಹಿಂದಿನಂತಲ್ಲ, ಬುದ್ಧಿವಂತರು. ಭ್ರಷ್ಟಾಚಾರಿಗಳನ್ನು ಮತ್ತು ಅಕ್ರಮಿಗಳನ್ನು ಅಧಿಕಾರದಿಂದ ಕಿತ್ತೆಸೆಯುವ ಸಂಕಲ್ಪ ಅವರು ಮಾಡುತ್ತಾರೆ ಎಂದು ನಿರೀಕ್ಷಿಸಬಹುದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ. ಜೈ ಭಾರತ್.